ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿರುವಂಥದ್ದು. ಆ್ಯಂಡ್ ಇದು ಅಪ್ಲೋಡ್ ಆಗಿರುವಂಥದ್ದು ಸೊ ಜಿಯೋ ಹಾಟ್ಸ್ಟಾರ್ ಕನ್ನಡ ಅನ್ನುವಂಥ ಒಂದು ಸೋಷಿಯಲ್ ಮೀಡಿಯಾ ಒಂದು ಅಕೌಂಟಲ್ಲಿ ಪೋಸ್ಟ್ ಆಗಿದೆ. Because ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೆ. ಅದೇನು ಅಂತಂದರೆ ಕಲರ್ಸ್ ಕನ್ನಡದ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳು ಸೊ ಏನಂತಂದರೆ ಕಾಪಿರೈಟ್ ಸ್ಟ್ರೈಕಿಂದ ಏನೋ ಸಸ್ಪೆಂಡ್ ಆಗಿದೆ ಅಂತೆ. ಅದು ಜಿ ಕನ್ನಡ ಯಾರೋ ಏನೋ ಸ್ಟ್ರೈಕ್ ಹಾಕಿದ್ದಾರೆ ಅಂತ ಒಂದು ಸುದ್ದಿ ಓಡಾಡ್ತಿದೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಕಲರ್ಸ್ ಕನ್ನಡದ್ದು ಅಫಿಷಿಯಲ್ ಪೇಜಸ್ಗಳು ಸೊ ಸದ್ಯಕ್ಕೆ ಸಸ್ಪೆಂಡಲ್ಲೇ ಇದ್ದಾವೆ. ಸೊ ಇನ್ನು ಯಾವಾಗ ಬರುತ್ತೋ ಏನು ಎತ್ತ ಅಂತ ಗೊತ್ತಿಲ್ಲ. ಬಟ್ ಇದು ಪೋಸ್ಟ್ ಆಗಿರುವಂಥದ್ದು ಜಿಯೋ ಹಾಟ್ಸ್ಟಾರ್ ಕನ್ನಡ ಅಂತ ಏನು ಇನ್ಸ್ಟಾಗ್ರಾಮದಲ್ಲಿದೆ ಆ್ಯಂಡ್ ಸೋಷಿಯಲ್ ಮೀಡಿಯಾದ ಎಲ್ಲೆಲ್ಲಿದೆ, ಸೊ ಅಲ್ಲಲ್ಲಿ ರಿಲೀಸ್ ಆಗ್ತಾ ಇದ್ದಾವೆ ಪ್ರೋಮೋಗಳೆಲ್ಲನೂ. ಸೊ ಅಗೇನ್ ಪ್ರೋಮೋ ಬಂದಿದೆ, ಮೂರನೇ ಪ್ರೋಮೋ ರಕ್ಷಿತಾ ಅಸಲಿನ ನಕಲಿನ ಅನ್ನುವಂಥ ಒಂದು ಟೈಟಲ್ ಒಂದಿಗೆ ಈ ಪ್ರೋಮೋನ ಅಪ್ಲೋಡ್ ಮಾಡಿರುವಂಥದ್ದು. ಪ್ರೋಮೋ ನೋಡಿದ್ದೀರಾ? ನೋಡಿದ್ರೆ ಮೇ ಬಿ ನಿಮ್ಗೆ ಏನು ಅನ್ಸುತ್ತೆ, ಯಾವ್ದ್ರ ಬಗ್ಗೆ ಮಾತಾಡ್ತಿದ್ರೆ ಇದು, ರಕ್ಷಿತಾಗೆ ಕ್ಲಾಸಾ ಅಥವಾ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮುಂಚೆ ಗೊತ್ತಿದ್ರೆ. ಬಟ್ ನನಗೆ ಅನಿಸ್ತಾ ಇದೆ ಇದು ಡಿಫೆಂಡ್ ಮಾಡ್ಕೊಂತಿದ್ದಾರೆ ರಕ್ಷಿತಾಗೆ ಅಂತ ಅನ್ನಿಸ್ತಾ ಇದೆ. ಇದು ಅಶ್ವಿನಿಗೆ ಸಾರಿ ಅಶ್ವಿನಿ ಆ್ಯಂಡ್ ರಿಷಾ ಸುದಿ ಅವರೆಲ್ಲ ಹಿಂದೆ ಏನೇನು ಮಾತಾಡ್ಕೊಂಡಿದ್ದಾರೆ ರಕ್ಷಿತಾ ಬಗ್ಗೆ, ಸೊ ಅದೆಲ್ಲನೂ ಇಲ್ಲಿ ಕಕ್ಕಿಸ್ತಾ ಇದ್ದಾರೆ ಸುದೀಪ್ ಸರು. ಆ್ಯಂಡ್ ಕಕ್ಕಿಸಿದಾದ್ಮೇಲೆ ಸೊ ರಕ್ಷಿತಾ ಬಗ್ಗೆ ಒಂದು ಡಿಫೆಂಡ್ ಮಾಡ್ಕೊಂತಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡ್ತಾ ಇದ್ರೆ ಹಂಗೆ ಅನ್ಸುವಂಥದ್ದು. ಇಲ್ಲ ಅಂದರೆ ವ್ಯಕ್ತಿಗಳು ನಮ್ಗೆ ಸೂಟ್ ಆಗಲ್ಲ ಅಂದರೆ ಅವ್ರು ತಪ್ಪು ಅಂತ ಅನ್ಸುತ್ತೆ, ಸೂಟ್ ಆದರೆ ಸರಿ ಅಂತ ಅನ್ಸುತ್ತೆ ಅನ್ನೋ ಒಂದು ಇಂಡೈರೆಕ್ಟ್ ಆಗಿ ಹೇಳ್ತಿರುವಂಥದ್ದು. ಸೊ ನೋಡೋಣ ಏನಂತ. ಸೊ ಅಲ್ಲಿ ರಕ್ಷಿತಾ ಅವರು ಎಲ್ಲ ಕಡೆ ಮೂಗು ತೂರಿಸ್ತಾರೆ, ಸೊ ರಕ್ಷಿತಾ ಅವರು ಫೇಕ್ ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಸ್ಟೇಟ್ಮೆಂಟ್ ಆಗಿತ್ತು. ಆ್ಯಂಡ್ ಇದು ಅಶ್ವಿನಿ ಅವ್ರು ಹೇಳುವಂಥದ್ದು ಏನು ಅಂತಂದರೆ, ಜಗಳ ಆಡ್ತಿದ್ದಾಳೆ ಅಂತ ಅನ್ಸಲ್ಲ ಅವಳು, ಡ್ಯಾನ್ಸ್ ಮಾಡ್ಕೊಂಡೇ ಮಾತಾಡ್ತಾಳೆ ಅಂತ. ಆಬ್ವಿಯಸ್ ಆಗಿ ಅವರು ಸ್ವಲ್ಪ ಜಾಸ್ತಿ ಅದು ಹಾವಭಾವ ಎಲ್ಲ ಜಾಸ್ತಿ ಇರುತ್ತೆ ಜಗಳ ಆಡೋ ಟೈಮಲ್ಲಿ, ಅದು ಮೇ ಬಿ ಅವ್ರ ನೇಚರ್ ಅಂತ ಅನ್ಸುತ್ತೆ, ನಾವೇನು ಮಾಡ್ಲಿಕ್ಕಾಗಲ್ಲ. ಸೊ ಅಶ್ವಿನಿ ಅವ್ರು ಇವಾಗ ಏ ಹಿಂಗೆ ತೋರಿಸ್ತಾರಲ್ಲ, ಹಾಗೆ ಅದು ಅಶ್ವಿ ನಮ್ಮ ರಕ್ಷಿತಾ ಅದು ಕೂಡ ಸೊ ಆ ರೀತಿಯಲ್ಲಿ ಹಾವಭಾವ ಇರ್ಬೋದು ಜಗಳ ಆಡೋ ಟೈಮಲ್ಲಿ ಹಿಂಗೆ ಸ್ವಲ್ಪ ನುಡಿದಾಡುವಂಥದ್ದು, ಅದನ್ನು <laughs> ವರ್ಣನೆ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ನಾನು ನೋಡಿದ್ದೀನಿ ನಾನು ಕೂಡ. ಬಟ್ ಅದಕ್ಕೆ ಕೆಲವು ಎದುರುಗಡೆ ಇರೋವಂಥವ್ರಿಗೆ ಇನ್ನೂ ಸ್ವಲ್ಪ ಉರ್ದಂಗೆ ಆಗುತ್ತೆ, ಏನೂ ಮಾಡ್ಲಿಕ್ಕಾಗಲ್ಲ ಅದು. ಓಕೆ, ಇದಾದಮೇಲೆ ರಿಷಾ ಹೇಳುವಂಥದ್ದು, ಸೊ ಹತ್ತು ಹದಿನೈದು ನಿಮಿಷ ನಿರರ್ಗಳವಾಗಿ ಕನ್ನಡ ಮಾತಾಡ್ತಾರೆ ಜಗಳ ಆಡೋ ಟೈಮಲ್ಲಿ, ಬಟ್ ಸ್ಯಾಟರ್ಡೆ ಸಂಡೇ ಬಂದು ಏನಾಗ್ತಾ ಗೊತ್ತಿಲ್ಲ, ಅದು ಇದು ಅಂತ ಹೇಳ್ಕೊ ಹೇಳ್ ಹೇಳ್ತಾನೆ ಇರ್ತಾಳೆ. ಅದು ಬಿಟ್ಟರೆ ಕನ್ನಡ ಕರೆಕ್ಟಾಗಿ ಮಾತಾಡಲ್ಲ. ಬಟ್ ಅದು ಮೇ ಬಿ ಏನಾದ್ರು ಸ್ಟ್ರಾಟಜಿ ಗಿಟ್ರಜಿ ಏನಾದರೂ ಯೂಸ್ ಮಾಡ್ತಿದ್ದಾಳ ಅಂತ ಅನ್ನಿಸ್ತಿದೆ ಅಂತ ಹೇಳುವಂಥದ್ದು. ಆ್ಯಂಡ್ ಇದಾದಮೇಲೆ ಸುದಿ ಹೇಳ್ತಾನೆ, ಹೌದು ತುಂಬ ಫೇಕ್ ಅಂತ ಅನ್ಸ ಅನಿಸ್ತಿದೆ ಅಣ್ಣ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಒಟ್ನಲ್ಲಿ ಈ ಮೂರು ಮೂರು ಜನ ಅಥವಾ ಇನ್ನು ಮಿಕ್ಕಿದವರು ಕೂಡ ಅವ್ರ ಮೇಲೆ ಏನಾದರೂ ಕಂಪ್ಲೇಂಟ್ ಇರ್ತಾರ ಗೊತ್ತಿಲ್ಲ. ಸದ್ಯಕ್ಕಂತೂ ಈ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಇವ್ರು ಮೂರು ಜನದ್ದು ಅಶ್ವಿನಿ, ರಿಷಾ ಆ್ಯಂಡ್ ಸುದಿ ಕಂಪ್ಲೇಂಟ್ ಇದೆ ರಕ್ಷಿತಾ ಮೇಲೆ. ಸೊ ಒಬ್ರು ಹೇಳುವಂಥದ್ದು ಜಗಳ ಆಡ್ಬೇಕಾದ್ರೆ ಒಂಥರ ಡ್ಯಾನ್ಸ್ ಮಾಡೋ ರೀತಿಯಲ್ಲೇ ಮಾತಾಡ್ತಾಳೆ ಅಂತ. ಇನ್ನೊಂದು ಕನ್ನಡದ ಬಗ್ಗೆ, ಸೊ ಬೇರೆ ಟೈಮಲ್ಲೆಲ್ಲ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾಳೆ, ಬಟ್ ಸ್ಯಾಟರ್ಡೆ ಸಂಡೇ ಅಂತ ಬಂದಾಗ ಸೊ ಅದು ಇದು ಅನ್ನೋದ್ರಲ್ಲೇ ಮುಗಿಸ್ತಾಳೆ, ಮೇ ಬಿ ಇದು ಸ್ಟ್ರಾಟಜಿ ಇರ್ಬೋದು ಅಂತ. ಆ್ಯಂಡ್ ಫೇಕ್ ಅಂತ ಹೇಳ್ತಿರುವಂಥದ್ದು ನಮ್ಮ ಯಾರು ಸುದಿ ಅವರು. ಫೇಕ್ ಅಂತ ಬಂದಾಗ ನನ್ನ ಪ್ರಕಾರ ಸುಮಾರು ಜನ ಇದ್ದಾರೆ. ಓಕೆ, not only Rakshita ಒಬ್ಬರೇ ಅಲ್ಲ, because ಅಲ್ಲಿ ವೀಕ್ ಡೇಸಲ್ಲೇ ಒಂಥರ ಇರ್ತಾರೆ, ಸುದೀಪ್ ಸರ್ ಮುಂದೆ ಬಂದಾಗಲೇ ಫುಲ್ ತಲೆ ಬಾಗ್ತಾರೆ, ಸೊ ವೀಕ್ ಡೇಸ್ದಲ್ಲೇ ಫುಲ್ ರುಚಿಗಳ್ತಾರೆ. ಎಕ್ಸಾಂಪಲ್ ಅಶ್ವಿನಿನೇ ಅಲ್ವಾ, ಸುದೀಪ್ ಸರ್ ಮುಂದೆ ಹೆಂಗಿರ್ಬೇಕು ಹಂಗಿರ್ತಾರೆ, ಅಲ್ಲಿ ಇದ್ರ ವೀಕ್ ಡೇಸಲ್ಲಿ ಸುಮ್ಮನೆ ಎಗರಾಡ್ತಿರ್ತಾರೆ ಎಲ್ಲರೂ ಎಲ್ಲರ ಮೇಲೂ ಕೂಡ. ಸೊ ಈ ಥರ ಅಂತ ಬಂದಾಗ ಫೇಕ್ ಯಾರು ಅನ್ನುವಂಥದ್ದು ಅಲ್ಲಿ ಆಲ್ರೆಡಿ ಗೊತ್ತಿದೆ. ಬಟ್ ಈ ಅಸಲಿನ ನಕಲಿನ ಅನ್ನುವಂಥದ್ದು ಬಗ್ಗೆ ಮಾತಾಡಬೇಕು ಅಂದರೆ ಕೆಲವು ವಿಚಾರದಲ್ಲಿ ಅನವಶ್ಯಕವಾಗಿ ರಕ್ಷಿತಾ ಅವರು ಕೂಡ ಮೂಗು ತೂರಿಸಿರುವಂಥದ್ದು ಇದೆ. ಫೇಕ್ ಅಂತ ಹೇಳಿಕ್ ಹೋಗಲ್ಲ, because ಅವರು ಅವ್ರ ಸ್ಟ್ರಾಟಜಿ ಕೂಡ ಇರ್ಬೋದು, ನಾ ಇಲ್ಲ ಅಂತ. ಆಮೇಲೆ ಕನ್ನಡ ಅಂತ ಬಂದಾಗ ರಿಷಾ ಹೇಳುವಂಥದ್ದು ಸ್ವಲ್ಪ ಕರೆಕ್ಟ್ ಆಗಿದೆ, because ಬೇರೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಬಟ್ ಕೆಲವು ಪದಗಳು ಬಂದಿಲ್ಲ ಅಂದ್ರೂ ಕೂಡ ಹಂಗೆ ಹಂಗೆ ಮಾತಾಡ್ತಾರೆ, ಕಷ್ಟ ಇದೆ ಅವ್ರಿಗೆ. ಬಟ್ ಅಷ್ಟು ಚೆನ್ನಾಗಿ ಕನ್ನಡ ಅಂತೂ ಬರಲ್ಲ ಅವ್ರಿಗೆ, ಅದು ಗೊತ್ತಿರುವಂಥ ವಿಚಾರನೆ. ಬಟ್ ಸುದೀಪ್ ಸರ್ ಮುಂದೆ ಇನ್ನೊಂದು ಚೂರು ಅದು ಜಾಸ್ತಿ ಬರುತ್ತೆ. ಒಂದು ಅವರು ಸುದೀಪ್ ಸರ್ ಇದ್ದಾರೆ ಅನ್ನೋದು ಭಯಕ್ಕೆ ಬರುತ್ತಾ ಅಥವಾ ಏನು ಅಂತ ಗೊತ್ತಿಲ್ಲ, ಬಟ್ ಆ ಒಂದು ಚೇಂಜಸ್ ಅಂತೂ ಕಾಣುತ್ತೆ. ಸ್ಯಾಟರ್ಡೆ ಬಂದಾಗ ಅಥವಾ ವೀಕ್ ಡೇಸಲ್ಲಿ ಅಂತ ಬಂದಾಗ ಅವ್ರು ಕನ್ನಡದಲ್ಲಿ ಸ್ವಲ್ಪ ಚೇಂಜಸ್ ಕಾಣುತ್ತೆ. Because starting day ಬಂದಾಗ ಅಲ್ಲೊಂದು ಏನು ರಿಟರ್ನ್ ಬರ್ತಾರಲ್ಲ ಅವರು, ಸೊ ಅಂದರೆ ಒಂದು ವಾರ ಹೊರಗಡೆಗಿದ್ದು ಆಮೇಲೆ ಮತ್ತೆ ತಿರ್ಗಾ ಬಿಗ್ ಬಾಸ್ ಮನೆ ಒಳಗೆ ಎಂಟರ್ ಆದಾಗ ಅದೇ ವೀಕೆಂಡಲ್ಲಿನೇ ಸೊ ಚೆನ್ನಾಗಿ ಮಾತಾಡ್ತಾರೆ ಕನ್ನಡನ. ಬಟ್ ಅದಾದಮೇಲೆ ಕೆಲವು ವಾರಗಳು ಕಳೆದಂಗೆ ಪ್ರತಿ ವಾರದಲ್ಲೂ ಕೂಡ ಸುದೀಪ್ ಸರ್ ಮುಂದೆ ಸ್ವಲ್ಪ ತೊದಲ್ಸ್ತಾರೆ, ಏನಕ್ಕಂತ ಗೊತ್ತಿಲ್ಲ, ಲೈಕು ಅದು ಇದು ಅಂದ್ರಲ್ಲೇ ಮುಗಿಸ್ಬಿಡ್ತಾರೆ. ಅದು ಡ್ರಾಮಾ ಇರ್ಬೋದಾ, ಸ್ಟ್ರಾಟಜಿ ಇರ್ಬೋದಾ, I don't know, ಗೊತ್ತಿಲ್ಲ. ಬಟ್ ಈ ಒಂದಂತ ಹೇಳಬಲ್ಲೆ, ರಕ್ಷಿತಾ ಅಮಾಯಕೇನು ಅಂತಲ್ಲ, ಚಿಕ್ಕ ಹುಡುಗಿನೂ ಅಲ್ಲ. ಅವಳಿಗೆ ಹೆಂಗೆ ಆಡಬೇಕು ಅನ್ನೋಂಥದ್ದು ಕ್ಲಿಯರಾಗಿ ಗೊತ್ತಿದೆ, ಎಲ್ಲಿ ಮಾತಾಡಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಿದೆ, ಎಲ್ಲಿ ಸೈಲೆಂಟ್ ಆಗಿರಬೇಕು ಪ್ರತಿಯೊಂದು ಕೂಡ ಗೊತ್ತಿದೆ. ನಾನು ಲಾಸ್ಟ್ ಸೀಸನಲ್ಲೂ ಕೂಡ ಹೇಳಿದ್ದೆ, ಇದೇ ಒಂದು ಹನುಮಂತು ಬಂದಾಗ ಸೊ ಫಸ್ಟ್ ವೀಕಲ್ಲೇ ಸುಮಾರು ಜನ ಇನ್ನೋಸೆಂಟ್ ಇದ್ದಾನೆ ಹಾಗೆ ಹೀಗೆ ಸಿಂಪತಿ ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ರು. ನಾನು ಫಸ್ಟ್ ವೀಕ್ ಆರ್ ಸೆಕೆಂಡ್ ವೀಕಲ್ಲಿ ವಿಡಿಯೋ ಮಾಡಿದ್ದೆ. ಹನುಮಂತ ಖಂಡಿತವಾಗ್ಲೂ ಇನ್ನೋಸೆಂಟ್ ಅಂತೂ ಇಲ್ಲ, ಅವ್ನಿಗೆ ಏನು ಆಡಬೇಕು ಅನ್ನೋದು ಗೊತ್ತಿದೆ, because ಅವ್ನು ರಿಲೇಟಿವ್ ಶೋ ಮಾಡ್ಕೊಂಡು ಬಂದಿರೋಂಥವನು. ಸುಮ್ಮನೆ ಇವರೇ ಒಂದು ರೀತಿಯಲ್ಲಿ ಇನ್ನೋಸೆಂಟ್ ಇದ್ದಾನೆ ಅಂತ ಹೇಳೋದು, ಆಮೇಲೆ ಅವ್ನು ಏನೋ ಗೇಮ್ ಸ್ಟ್ರಾಟಜಿ ಯೂಸ್ ಮಾಡಿದ್ರೆ ಸೊ ಇವ್ನು ನಾಟಕ ಮಾಡ್ತಿದ್ದಾನೆ ಹಾಗೆ ಹಿಂಗೆ ಅಂತ ಅನ್ನೋದು. ಯಾರು ಕೂಡ ಅಲ್ಲಿ ಏನು ಗೊತ್ತಿಲ್ಲದೇ ಬಂದಿಲ್ಲ ಅಲ್ಲಿ. ಓಕೆ, ಸೊ ಎಲ್ಲರೂ ಕೂಡ ಅಟ್ಲೀಸ್ಟ್ ಅಲ್ಲಿ ಒಂದು ಸ್ವಲ್ಪ ತಿಳ್ಕೊಂಡು ಬಂದಿದ್ದಾರೆ. ತಿಳ್ಕೊಂಡಿಲ್ಲ ಅಂದ್ರೂ ಕೂಡ ಸೊ ಮನೆ ಒಳಗಡೆ ಹೋದ್ಮೇಲೆ ಒಂದು ಟೂ ವೀಕ್ಸ್ ಆದಮೇಲೆ ಗೊತ್ತಾಗುತ್ತೆ ಯಾರು ಹೆಂಗೆ ಆಡ್ತಿದ್ದಾರೆ, ಏನು ಮಾಡಬೇಕು ಏನು ಎತ್ತ ಅನ್ನುವಂಥದ್ದು. ಓಕೆ, ಸೊ ಅಂಥ ಟೈಮಲ್ಲಿ ರಕ್ಷಿತಾನ ನಾನಂತೂ ಇನ್ನೋಸೆಂಟ್ ಅಂತ ಒಪ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಚಿಕ್ಕ ಹುಡುಗಿ ಅಂತ ಒಪ್ಕೊಳ್ಳೋಕ್ಕೂ ಚಾನ್ಸ್ ಇಲ್ಲ. ಸುಮಾರು ಟೈಮಲ್ಲಿ ಅವರು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿಲ್ಲ. ನನ್ನ ಪ್ರಕಾರ ಅವ್ರ ಸ್ಟ್ರಾಟಜಿ ಸಿಂಪತಿ ಸಿಗ್ಬೋದು, ಹಾಗೆ ಇರ್ಬೋದೇನೋ, ಬಟ್ ಅನವಶ್ಯಕವಾಗಿ ಎಲ್ಲೆಲ್ಲಿ ಮಾತಾಡಬಾರ್ದು ಅಲ್ಲೆಲ್ಲಿ ಮಾತಾಡಿದ್ದಾರೆ. ಜೊತೆಗೆ ತಮಗೆ ಎಲ್ಲೆಲ್ಲಿ ಒಂದು ಸ್ಪೇಸ್ ಬೇಕು, ಸ್ಕ್ರೀನ್ ಸ್ಪೇಸ್ ಅಂತಂದಾಗ ಅಲ್ಲೆಲ್ಲಿ ಅವ್ರು ಮಾತಾಡಿದ್ದಾರೆ, ಅದನ್ನ ಲಾಭ ಕೂಡ ಪಡ್ಕೊಂಡಿದ್ದಾರೆ. ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆಮೇಲೆ ಇದನ್ನ ಯಾರು ಕೂಡ ಅಲ್ಲ ಗಳೆಯೋ ಹಾಗೂ ಇಲ್ಲ. ಓಕೆ, ನನಗನ್ಸಿರೋ ಪ್ರಕಾರ. ಓಕೆ, ಸೊ ಇದ್ರ ಜೊತೆಗೆ ಸುದೀಪ್ ಸರ್ ಹೇಳುವಂಥದ್ದು ಕೊನೆಯಲ್ಲಿ ಇದೆಲ್ಲ ಏನು ಸ್ಟೇಟ್ಮೆಂಟ್ಗಳು ಬರುತ್ತೆ ಇಲ್ಲಿ ಸುದಿ, ರಿಷಾ ಆ್ಯಂಡ್ ಅಶ್ವಿನಿ ಅಂತ ಬಂದಾಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ. ಅಲ್ಲಿ ಕೆಲವರು ಅಂದರೆ ವ್ಯಕ್ತಿಗಳು ನಮಗೆ ಸೂಟ್ ಆಗ್ತಾರೆ, ಕೆಲವರು ಸೂಟ್ ಆಗಲ್ಲ. ಸೊ ಈ ರೀತಿಯಲ್ಲಿ ಕೆಲವೊಂದು ಮಾತು ಹೇಳ್ತಾರೆ. ಆ್ಯಂಡ್ ಇದು ಒಂದು ಸ್ಟೇಟ್ಮೆಂಟು ಒಂದು ರೇಂಜಿಗೆ ಓಕೆನೆ ಅಂತ ಅನ್ಸುತ್ತೆ. ಬಟ್ ಕೆಲವರು ನಮಗೆ ಸೂಟ್ ಆಗ್ತಾರೆ, ಅವರು ನಮ್ಗೆ ಸರಿ ಅಂತ ಅನ್ಸುತ್ತೆ. ಕೆಲವರು ಸೂಟ್ ಆಗಲ್ಲ, ಅವ್ರು ನಮಗೆ ತಪ್ಪು ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಲ್ ಆಗಿರೋದೇನು ಗೊತ್ತಾ, ಕೆಲವು ಜನ ಸರಿಯಾಗಿರ್ತಾರೆ, ಕೆಲವು ಜನ ತಪ್ಪಾಗೇ ಇರ್ತಾರೆ. ಅದರಲ್ಲಿ ಸೂಟ್ ಆಗೋದು ಬಿಡೋದು ನನ್ನ ಪ್ರಕಾರ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಕೆಲವು ಜನ ಸೂಟ್ ಆಗಿಲ್ಲ ಅಂದ್ರೂ ಕೂಡ, ಸೂಟ್ ಆದರೂ ಕೂಡ ತಪ್ಪು ತಪ್ಪುನ ಮಾಡಿರ್ತಾರೆ ಅವರು. ಓಕೆ, ಸೂಟು ಸೂಟ್ ಆಗದೆ ಇರೋದಂತೂ ಅಷ್ಟೇನು ಮ್ಯಾಟ್ರ್ ಆಗಲ್ಲ ಅಂತ ನನಗನ್ಸುತ್ತೆ. ಇವಾಗ ಸೂಟ್ ಆಗೋನು ಅಥವಾ ಸೂಟ್ ಆಗದೆ ಇರೋನು ತಪ್ಪು ಮಾಡಿದ್ರೆ ಸರಿ ಅಂತ ಹೇಳೋಕ್ಕಾಗತ್ತಾ? ಸೂಟ್ ಆಗೋನು, ಸೂಟ್ ಆಗದೆ ಇರೋನು ತಪ್ಪು ಮಾಡಿದ್ರು ಕೂಡ ಅದನ್ನ ತಪ್ಪು ಅಂತ ಹೇಳ್ಬೇಕು, ಸರಿ ಮಾಡಿದ್ರು ಕೂಡ ಸರಿ ಅಂತ ಹೇಳ್ಬೇಕು. ಹಾಗಂತ ಹೇಳ್ಬಿಟ್ಟು ಸೂಟ್ ಆಗಲ್ಲ ಅಂತ ಹೇಳ್ಕೊಂಡು ಅವ್ನು ಸರಿ ಮಾಡಿದ್ರು ಕೂಡ ತಪ್ಪು ಅಂತ ಹೇಳಲಿಕ್ಕಾಗತ್ತಾ? ಹಾಗಲ್ಲ. ಸೊ ನ್ಯೂಟ್ರಲ್ ಆಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ. ಓಕೆ, ಸೊ ಇದು ನೋಡಿದಾಗ ನನಗನ್ಸಿರುವಂಥದ್ದು ಇದು ಓನ್ಲಿ ಅವ್ರಿಗೆ ಏನಂತಾರೆ ಅದಕ್ಕೆ ಡಿಫೆಂಡ್ ಮಾಡ್ಕೊಳ್ಳಿಕ್ಕೇನೆ ಬಿಟ್ಟಂತ ಪ್ರೋಮೋ ಅಂತ ನನಗನ್ಸುತ್ತೆ. ಗೊತ್ತಿಲ್ಲ ಎಪಿಸೋಡಲ್ಲಿ ಯಾವ ರೀತಿ ಇರುತ್ತೆ ಅಂತ. ಬಟ್ ಒಂದಂದ್ರೆ ಈ ಒಂದು ಇವತ್ತಿನ ಒಂದು ಕಿಚ್ಚನ ಪಂಚಾಯತಿ ಬಗ್ಗೆ ಸ್ವಲ್ಪ ಪ್ರೋಮೋಗಳು ಕೂಡ ಅಷ್ಟು ಕ್ಲಾರಿಟಿಯಿಂದ ಇಲ್ಲ, ಅದು ಗೊತ್ತಿಲ್ಲ ಅದೇನಾದರೂ ಸೊ ಇವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳು ಎಲ್ಲ ಎಗರ್ಕೊಂಡಿರೋದ್ರಿಂದ ಸೊ ಅವರು ಕೂಡ ಕನ್ಫ್ಯೂಷನ್ ಆಗಿದ್ದಾರೆ ಅಂತ ಅನ್ಸುತ್ತೆ, ಯಾವ ರೀತಿಯಲ್ಲಿ ಪ್ರೋಮೋ ಕಟ್ ಮಾಡಬೇಕು ಏನು ಅನ್ನೋ ಅಂತ ಅನ್ನುವಂಥದ್ದು. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಂತ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಏನು ಡಿಸ್ಕಷನ್ ಆಗ್ತಾ ಇಲ್ಲ, ಜಸ್ಟ್ ಇವ್ರದ್ದೇ ನಡೀತಿರುವಂಥದ್ದು. ಅಂಡ್ ಕಿಚ್ಚನ ಕ್ಲಾಸು ಕಿಚ್ಚನ ಪಂಚಾಯತಿ ಅಂತ ಬಂದಾಗ ಸೊ ಇಲ್ಲಿ ಕಿಚ್ಚನ ಒಂದು ಚಪ್ಪಾಳೆ ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಅದು ಮೇ ಬಿ ರಘು ಅವರಿಗೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ, ನಾನು ಅದನ್ನೇ ಹೇಳ್ತಾ ಇದ್ದೆ. ಸೊ ರಘು ಅವ್ರಿಗೆ ಸಿಗ್ಬೇಕು ಅಂತ. ಅಂಡ್ ಒಂದು ಕೆಲವೊಂದು ಡಿಸಿಷನ್ಗಳು ಅವ್ರದ್ದು ರಾಂಗ್ ಆಗಿರುವಂಥದ್ದು. ಒಂದು ಚಂದ್ರಪ್ರಭಾ ಅಂಡ್ ರಘು ನಮ್ಮ ಗಿಲ್ಲಿ ಅಂತ ಬಂದಾಗ ಅಲ್ಲಿ ಚೂಸ್ ಮಾಡಿರುವಂಥದ್ದು ಚಂದ್ರಪ್ರಭಾಗ್ ಚೂಸ್ ಮಾಡ್ತಾರೆ. ಧನುಷ್ ಅಂಡ್ ಸೂರಜ್ ಅಂತ ಬಂದಾಗ ಸೊ ಅಲ್ಲಿ ಧನುಷ್ ಅವರನ್ನ ಸೊ ನಾಮಿನೇಟ್ ಮಾಡೋರು ಇದಕ್ಕೆ ತಗೊಂಡು ಹೋಗ್ತಾರೆ. ಅಶ್ವಿನಿ ಅಂಡ್ ಜಾನ್ವಿ ಅಂತ ಬಂದಾಗ ಅಲ್ಲಿ ಅಶ್ವಿನಿ ಅವ್ರನ್ನ ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಈ ಒಂದು ಕೆಲವೊಂದು ಎರಡು ಮೂರು ಡಿಸಿಷನ್ಗಳು ಎಲ್ಲೋ ನನಗೆ ಪ್ರಾಬ್ಲಮ್ ಅಂತ ಅನ್ನಿಸ್ತು. ಮೇ ಬಿ ಅವ್ರು ಯಾರು ಸ್ಟ್ರಾಂಗ್ ಇದ್ದಾರೆ ಸೊ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ನಾಮಿನೇಟ್ ಮಾಡಿದ್ರು ಅಂತ ನನಗೆ ಪರ್ಸನಲ್ ಆಗಿ ಅನ್ಸಿರುವಂಥದ್ದು. ಇದು ಬಿಟ್ಟರೆ ಇನ್ನು ಮಿಕ್ಕಿರೋ ಟೈಮಲ್ಲಿ ರಘು ಅವ್ರು ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಶಿಪ್ ಮಾಡಿದ್ದಾರೆ ಅಂತಲೇ ಅನ್ಸಿರುವಂಥದ್ದು ನನಗೆ. ನೋಡೋಣ ಯಾರಿಗೆ ಸಿಗುತ್ತೆ ಅಂತ. ಅಪ್ಡೇಟ್ ಇರೋ ಪ್ರಕಾರ ಕಿಚ್ಚನ ಒಂದು ಚಪ್ಪಾಳೆ ಬಂದು ರಘು ಅವರಿಗೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸಿಕ್ಕಿದ್ರೆ ಬೆಟರ್ ಆಗುತ್ತೆ, ಬಟ್ ಬೇರೆಯವ್ರು ಸಿಕ್ಕರು ಕೂಡ ಏನು ತೊಂದರೆ ಇಲ್ಲ. ಧನುಷ್ ಇದ್ದಾರೆ, ಅವ್ರನ್ನೂ ಕೂಡ ಒಂದು ಒಳ್ಳೆ ಇದು ಅಂತಲೇ ಹೇಳ್ಬೋದು. ಆ್ಯಂಡ್ ಗೊತ್ತಿಲ್ಲ ಇನ್ನು ಬೇರೆ ಯಾವ್ಯಾವ ವಿಚಾರಗಳ ಬಗ್ಗೆ ಸೊ ಇವತ್ತಿನ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಆ ಒಂದು ಡಿಸ್ಕಷನ್ ಮಾಡ್ತಾರೆ ಅಂತ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ ಕೆಲವೊಂದು ರಕ್ಷಿತಾ ಅವರ ಒಂದು ಟೀ ಶರ್ಟ್ ವಿಚಾರ ಆದ್ರೂ ಆಗಿರ್ಬೋದು, ರಾಶಿಕಾ ಆ್ಯಂಡ್ ಗಿಲ್ಲಿ ಫೈಟ್ ಬಗ್ಗೆ ಆದ್ರೂ ಆಗಿರ್ಬೋದು, ಮುಖ್ಯವಾಗಿ ಟಾಸ್ಕ್ ಬಗ್ಗೆ ಮಾತಾಡಬೇಕು ಅಂತ ನನಗನ್ಸುತ್ತೆ. ಸೊ ಇದು ಟಾಸ್ಕ್ ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಮಾಡಿದ್ರ ಅಥವಾ ಇನ್ನೊಂಚೂರು ಸ್ಟೂಡೆಂಟ್ ಆದಂಥವ್ರು ಸೊ ಸ್ಟೂಡೆಂಟ್ ಆಗಿ ಇನ್ನೂ ಸ್ವಲ್ಪ ಅಲ್ಲಿ ಭಾಗವಹಿಸ್ಬೋದಾಗಿತ್ತ ಟಾಸ್ಕಲ್ಲಿ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳು ಹುಟ್ಕೊಬಹುದು. ಇದೆಲ್ಲ ಗೊತ್ತಾಗಬೇಕು ಅಂದರೆ ಎಪಿಸೋಡ್ ನೋಡಿದಾಗಲೇ ಕ್ಲಾರಿಟಿ ಸಿಗುವಂಥದ್ದು. ಸದ್ಯಕ್ಕೆ ಅಪ್ಡೇಟ್ಗಳು ಹಾಗೆ ಬರ್ತಾ ಇರುತ್ತೆ ಗಾಳಿ ಸುದ್ದಿಯಾಗಿ, ಬಟ್ ನಾವು ಪೂರ್ತಿಯಾಗಿ ವಿಷಯ ಬಗ್ಗೆ ತಿಳ್ಕೊಬೇಕು ಅಂದರೆ ಸೊ ಎಪಿಸೋಡಲ್ಲೇ ಗೊತ್ತಾಗುವಂಥದ್ದು. ಓಕೆ, ಸೊ ನಿಮಗೇನು ಅನ್ಸುತ್ತೆ ಈ ಒಂದು ಪ್ರೋಮೋ ನೋಡಿದ್ದಾದ್ಮೇಲೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅಸಲಿ ಅಥವಾ ನಕಲಿ, ಸೊ ರಕ್ಷಿತಾ ಅವರು ಅಸಲಿನ ಅಥವಾ ನಕಲಿನ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಸೊ ಏನಂತಂದರೆ ಕಾವ್ಯ ಅವರು ಆ್ಯಂಡ್ ಗಿಲ್ಲಿ ಅವ್ರದ್ದು ಏನೇನು ನಡೀತಿದೆ, ಸೊ ಅದ್ರದ್ದು ಹೊರಗಡೆ ಕೂಡ ಅದು ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಆಗಿದೆ ಸೊ ಕಾವ್ಯ ಬಗ್ಗೆ. ಆ್ಯಂಡ್ ಮುಂದೆ ಹೋಗ್ತಾ ಹೋಗ್ತಾ ಅದು ತುಂಬ ಜಾಸ್ತಿನೂ ಕೂಡ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬಟ್ ಒಂದು ಕ್ಲಾರಿಟಿಗೆ ಬನ್ನಿ, ಸೊ ಕಾವ್ಯ ಗಿಲ್ಲಿ ಸಪ್ರೇಟಾ ಅಥವಾ ಒಂದೇನಾ ಅನ್ನುವಂಥದ್ದು. ಸುಮ್ಮನೆ ಇವಾಗ ನೀವೇ ಒಂದು ರೀತಿಯಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಇವರಿಬ್ಬರು ಬೆಸ್ಟ್ ಫ್ರೆಂಡು ಲವ್ವರು ಅದು ಇದು ಅಂದ್ಕೊಂಡು ಸೊ ಅದನ್ನೆಲ್ಲ ಬಿಟ್ಟು ಇಬ್ರು ಕೂಡ ಒಂದು ಕಂಟೆಸ್ಟೆಂಟು, ಸೊ ಒಬ್ರಿಗೊಬ್ರು ಇಬ್ರು ಕೂಡ ಅಷ್ಟೇ ಕಷ್ಟ ಸುಖ ಅಂತ ಬಂದಾಗ ಇಬ್ರು ಹಂಚ್ಕೊಂತಿದ್ದಾರೆ ಆ್ಯಂಡ್ ಒಬ್ರಿಗೊಬ್ರು ನಿಲ್ ನಿಲ್ತಿದ್ದಾರೆ. ಸೊ ಅಷ್ಟರಲ್ಲೇ ಇರಿ ಹೊರತು ಸೊ ಲವ್ವರು ಬೆಸ್ಟ್ ಫ್ರೆಂಡು ಅದು ಇದು ಅಂತ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಅವ್ರು ಏನಾದ್ರು ಇವ್ರಿಗೆ ಕೈ ಕೊಟ್ರೆ ಇವ್ರು ಅವ್ರಿಗೆ ಕೈ ಕೊಟ್ರೆ ಅಥವಾ ಇವ್ರು ಅವ್ರನ್ನ ನಾಮಿನೇಟ್ ಮಾಡಿದ್ರೆ ಅವ್ರು ಇವ್ರನ್ನ ನಾಮಿನೇಟ್ ನಾಮಿನೇಟ್ ಮಾಡಿದ್ರೆ ಇಬ್ರು ಫ್ಯಾನ್ಸ್ಗಳು ಸುಮ್ಮನೆ ಕಿತ್ತಾಡ್ಕೊಂಡು ಇರಬೇಡಿ ಅಂತ ನನ್ನ ಒಂದು ಅನಿಸಿಕೆ. Because ಈ ಥರದ್ದು ಸುಮಾರಾಗಿದೆ. ಸೊ ಓಕೆ, ಸೀಸನ್ ಹತ್ತರಿಂದ ಹನ್ನೊಂದು ಗಂಟೆ ಇಲ್ಲಿವರೆಗೂ ಕೂಡ ನೋಡಿದೀವಲ್ಲ, ಸುಮಾರು ಈ ಥರದ್ದು ಆಗಿದ್ದಾವೆ. ಸೊ ಅದನ್ನ ಜಾಸ್ತಿ ತಲೆಗೆ ಹಚ್ಕೊಳ್ಳೋದೇನೆ. ಸೊ ನಿಮ್ಮ ನಿಮ್ಮ ಒಂದು ಕಂಟೆಸ್ಟೆಂಟ್ನ ನೀವು ಪಿ ಆರ್ ಆದರೂ ಮಾಡಿ, ಪೋಸ್ಟ್ ಆದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಬಟ್ ಬೇರೆಯವ್ರನ್ನ ತುಳಿಬೇಡಿ ಅಷ್ಟೇ. ಓಕೆ, ಸದ್ಯಕ್ಕೆ ನನಗೆ ಅನಿಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.